Just break my heart.
Hi everyone, ಹೇಗಿದ್ದೀರಾ? ಇವತ್ತು ನಾವು ಆದ್ಯ ಬ್ಯಾಗ್ ಅಲ್ಲ ಇದ್ವಿ. ಆದ್ಯ ಬ್ಯಾಗ್ ಅಲ್ಲಿ ತುಂಬಾ ಬ್ಯಾಗ್ ಕಲೆಕ್ಷನ್ಸ್ ಬಂದಿದೆ ನಮ್ಮ ಪುತ್ತೂರಿನಲ್ಲಿರುವ ಆದ್ಯ ಬ್ಯಾಗ್ ಅಲ್ಲಿ. ಹಾಗಾದ್ರೆ ತುಂಬಾ ಪ್ಯಾಟರ್ನ್ ಇದೆಲ್ಲ ಬಂದಿದೆ. ಬೇರೆ ಬೇರೆ ಸೈಡ್ ಬ್ಯಾಗ್ಸ್, ಸ್ಕೂಲ್ ಬ್ಯಾಗ್ಸ್, ಈಗ ತುಂಬಾ ಬ್ಯಾಗ್ ಎಲ್ಲ ಬಂದಿದೆ. ಹಾಗಾದ್ರೆ ನಮ್ಮ ಫ್ರೆಂಡ್ ಇಲ್ಲಿರುವ ಮೈನ್ ಸೇಲ್ಸ್ ಅವ್ರು ಏನ್ ಮಾಡ್ತಾರೆ, ಐಟಮ್ಸ್ ಎಲ್ಲ ನಿಮಗೆ ತೋರಿಸ್ತಾರೆ. ತುಂಬಾ ಐಟಮ್ಸ್ ಬಂದಿದೆ, ಅದೇ ರೀತಿಯಲ್ಲಿ ಆಫರ್ ನಡೀತಾ ಉಂಟು. ಹಾಗಾದ್ರೆ ಒಂದೆರಡು ಮೂರು ಐಟಮ್ಸ್ ತೋರಿಸುವ. ಇಲ್ಲಿದ್ದು ನಾವು ತುಂಬಾ ವಿಡಿಯೋಸ್ ಎಲ್ಲ ಹಾಕಿದ್ವಿ ಫಸ್ಟಿಗೆಲ್ಲ. ಬ್ಯಾಗ್ ಇದು ಬೇರೆ ಬೇರೆ ವೆರೈಟೀಸ್ ಇರುತ್ತೆ, ಆಫರ್ ನಡೀತಾ ಇರ್ತದೆ ಇಲ್ಲಿ. ಹಾಗಾದ್ರೆ ಒಂದೆರಡು ಮೂರು ಐಟಮ್ಸ್ ಅವರು ತೋರಿಸ್ತಾರೆ ನಿಮಗೆ. ಓಕೆ.
ಹಾಯ್ ಫ್ರೆಂಡ್ಸ್, ನಮ್ದು ಮೊದಲನೇದಾಗಿ function wear hand bag.
Hand bags ಎಷ್ಟು ಕಲರ್ಸ್ ಬರುತ್ತೆ ಸರ್?
ಇದರಲ್ಲಿ ತುಂಬಾ ವೆರೈಟಿ ಬರುತ್ತೆ, ತುಂಬಾ ಕಲರ್ಸ್ ಬರುತ್ತೆ.
ಹೌದು, ಬೇರೆ ಬ್ಯಾಗ್ ಯಾವ್ದು ಬಂದಿದೆ ಸರ್?
ಬೇರೆ ಸರ್, ಇದೊಂದು ನೋಡಿ, ಇದೊಂದು ನ್ಯೂ ಮಾಡೆಲ್. ಪಾರ್ಟಿ ವೇರ್ ಮಾಡ್ಬೋದು, ಡೈಲಿ ಯೂಸ್ ಮಾಡ್ಬೋದು, ಫ್ಯಾಷನ್ ತರ ಯೂಸ್ ಮಾಡ್ಬೋದು. ಈ ತರದ್ದು.
ಓಕೆ, ಬ್ಯಾಗ್ ಅಲ್ಲಿ ತುಂಬಾ ಬಂದಿದ್ಯಾ?
ತುಂಬಾ ವೆರೈಟೀಸ್ ಬಂದಿದೆ ಸರ್. ಇದೊಂದು ನೋಡಿ, ಇದೆಲ್ಲ ಬ್ರ್ಯಾಂಡ್ ಬ್ಯಾಗ್ಸ್. ಓಕೆ, ಮತ್ತೆ ನಿಮಗೆ ಇದೊಂದು ನೋಡಿ.
ಬ್ರ್ಯಾಂಡ್. ಯಾವುದು, side bag type?
Side bag, party wear, teachers wear ಎಲ್ಲ ಯೂಸ್ ಮಾಡುವಂತ ಹೊಸ ಐಟಮ್ಸ್.
ಐಟಮ್ಸ್.
ಓಕೆ, ಇದು ನೋಡಿ, ಟೀಚರ್ಸ್ ಎಲ್ಲ ಯೂಸ್ ಮಾಡುವಂತ ಎಷ್ಟು ಮೂವಿಂಗ್ ಬ್ಯಾಗ್ಸ್.
ಓಕೆ.
ಕ್ಯಾಚಿ ಬ್ರ್ಯಾಂಡ್ ಅಂತ.
ಕಲರ್ಸ್ ಎಲ್ಲ ಬಂದಿದೆ.
ತುಂಬಾ ಕಲರ್ಸ್, ತುಂಬಾ ವೆರೈಟಿ ಎಲ್ಲ ಬರ್ತಾ ಇರುತ್ತೆ ನಿಮಗೆ.
ಸರಿ.
ಒಳ್ಳೆ ಬ್ಯಾಗ್, ತುಂಬಾ ಬಾಳಿಕೆ ಬರುತ್ತೆ. ಒನ್ ಇಯರ್ ವ್ಯಾರಂಟಿ ಸಹ ಕೊಡ್ತವೆ ಎಲ್ಲ ಬ್ಯಾಗ್ ಕೂಡ.
ಮೇಘ ಬ್ರ್ಯಾಂಡ್.
ಮೇಘ.
ನಿಮಗೆ ಸ್ಟಿಚ್, ಜಿಪ್ ಎಲ್ಲ ಏನಾದ್ರೂ ನಿಮಗೆ ವ್ಯಾರಂಟಿ ಕೊಡ್ತೇವೆ ಒನ್ ಇಯರ್ ವರೆಗೆ.
ಓಕೆ, ನ್ಯೂ.
ಏನು ನ್ಯೂ ಬ್ಯಾಗ್ಸ್ ಇದು. ಏನು ಕಂಪ್ಲೇಂಟ್ ಬರುದು ಸಹ ಕಮ್ಮಿ. ಇದೆಲ್ಲ ನಾವು ಹೈಯೆಸ್ಟ್ ನಮಗೆ ಶಾಪ್ ಅಲ್ಲಿ ಒಮ್ಮೆ ತಕೊಂಡೋದವರು ಮತ್ತೆ ರಿಟರ್ನ್ ಬರ್ತಾರೆ. ಇದೆಲ್ಲ ಕಂಪ್ನಿಗೋಸ್ಕರ ಬರ್ತಾರೆ. ನಾರ್ಮಲ್ ಅಂದ್ರೆ ಒನ್ ಟೈಮ್ ಅಲ್ಲ, ಇದೆಲ್ಲ ಆದ್ರೆ ಎಷ್ಟು ವರ್ಷ ಸಹ ಯೂಸ್ ಮಾಡ್ಬೋದು.
ಓಕೆ ಸರ್, Wedding ಅಲ್ಲಿ ಯಾವ್ದು ಬಂದಿದೆ ಸರ್?
Variety bags. ವೆಡ್ಡಿಂಗ್ ಅಲ್ಲಿ ಹೊಸ ಹೊಸ ಕಲೆಕ್ಷನ್ಸ್ ಎಲ್ಲ ಬಂದಿದೆ.
ಯಾವ್ದು? ಇದೆಲ್ಲ ನ್ಯೂ ಬಂದದ ಸರ್?
New ಬಂದ bags.
Display ಮಾಡಿರುವಂತದ್ದು.
ಅದೆಲ್ಲ ನೀವು ಇದು ನೋಡಿ, ಇದರಲ್ಲಿ ನಿಮಗೆ ಸ್ಲಿಂಗ್ ಸಹ ಬರುತ್ತೆ.
ಓಕೆ, ಸಾರಿ ಸರ್.
ಒಳ್ಳೆ ಸ್ಟ್ಯಾಂಡರ್ಡ್ ಬ್ಯಾಗ್ಸ್.
ಓಕೆ ಓಕೆ
ಪ್ಯಾಟರ್ನ್, ಪ್ರಿಂಟೆಡ್, ಲೈನ್ಸ್ ಎಲ್ಲ ಉಂಟು ಇದರಲ್ಲಿ. ಎಕ್ಸ್ಪರ್ಟ್.
ಓಕೆ ಸರ್, ಈ
ಇದು ಲ್ಯಾಪ್ಟಾಪ್ ಬ್ಯಾಗ್, ಹ್ಯಾರೋ ಬ್ರಾಂಡ್ಸ್ ಅಂತ ಹೇಳಿ. ಇದು ತುಂಬಾ ವೆಯ್ಟ್ ಹಾಕ್ಬೋದು, ತುಂಬಾ ಬಾಳಿಕೆ ಬರುತ್ತೆ, ತುಂಬಾ ಯೂಸ್ ಆಗುತ್ತೆ.
ಎಷ್ಟು ಕಲರ್ಸ್ ಉಂಟು ಅದರಲ್ಲಿ?
ಇದರಲ್ಲಿ ತುಂಬಾ ಎರಡ್ ಮೂರು ಕಲರ್ಸ್ ಬರುತ್ತೆ ಸರ್ ಅವೈಲೇಬಲ್ ಆಗಿ. ತುಂಬಾ colours ಏನು ಬರಲ್ಲ ಇದ್ರಲ್ಲಿ.
ಸಣ್ಣ ಬ್ಯಾಗ್ಸ್ ಇರುತ್ತಲ್ಲ, ಅದು ತೋರಿಸಿ.
ಸ್ಲಿಂಗ್ ಬ್ಯಾಗ್ಸ್ ಬರುತ್ತೆ ನಿಮಗೆ.
Side bag.
ನೋಡಿ, ಸ್ಲಿಂಗ್ ಬ್ಯಾಗ್ ಅಲ್ಲಿ ಸಹ ತುಂಬಾ ವೆರೈಟಿ ಇದೆ ನಮ್ಮಲ್ಲಿ.
ಓಕೆ, ಡನ್ ಡನ್. ತುಂಬಾ ಕಲರ್ಸ್ ಇದೆಯಲ್ಲ?
ತುಂಬಾ ಕಲರ್ಸ್ ಇದೆ, ತುಂಬಾ ಪ್ಯಾಟರ್ನ್ಸ್ ಇದೆ. ನೋಡಿ, ಎಕ್ಸ್ಪರ್ಟ್ ಎಲ್ಲ ಬರುತ್ತೆ. ವೆರೈಟಿ ವೆರೈಟಿ ಆಗಿ design, flowers, line, printed lines ಎಲ್ಲ ಬರುತ್ತೆ ಇದರಲ್ಲಿ. ಓಕೆ ಸರ್, ಇದು ಲಗೇಜ್ ಬ್ಯಾಗ್ ಅಂತ ಹೇಳಿ ಎಕ್ಸ್ಪರ್ಟ್ ಬ್ರ್ಯಾಂಡ್. ಇದರಲ್ಲಿ ಆರೋ ಬ್ರ್ಯಾಂಡ್, ವಿರಾಸ್ ಬ್ರ್ಯಾಂಡ್, ಎರಡು ಮೂರು ಬ್ರ್ಯಾಂಡ್ ಬರುತ್ತೆ.
ಬ್ರ್ಯಾಂಡ್ ಬರುತ್ತೆ.
ಇದೆಲ್ಲ ಕ್ವಾಲಿಟಿ ಐಟಮ್. ನಿಮಗೆ ಒನ್ ಟೈಮ್ ಯೂಸ್ ಎಲ್ಲ ಆಗುವಂತದಲ್ಲ, ಲಾಂಗ್ ಟೈಮ್ ಯೂಸ್ ಆಗುತ್ತೆ ಸರ್. ಇದು ಸ್ಲಿಂಗ್ ಬ್ಯಾಗ್ ಅಂತ ಹೇಳಿ. ಇದೆಲ್ಲ ಫಂಕ್ಷನ್ ವೇರ್, ಪಾರ್ಟಿ ವೇರ್ ನಿಮಗೆ.
ತುಂಬಾ ಬಂದಿದೆ.
ತುಂಬಾ ತುಂಬಾ ವೆರೈಟಿ ಇದೆ, ತುಂಬಾ ಕಲರ್ಸ್ ಬಂದಿದೆ. ಏನು ಬರ್ತಾ ಇರುತ್ತೆ ಐಟಮ್ಸ್. ಓಕೆ ಸರ್, ಇದು ಮಕ್ಕಳ ಸ್ಕೂಲ್ ಬ್ಯಾಗ್. ಇದರಲ್ಲಿ ಸಹ ತುಂಬಾ ಕಲರ್ಸ್ ವೆರೈಟಿ ಇದೆ, ಅವೈಲೇಬಲ್ ಆಗಿದೆ. ಓಕೆ, ಡಿಸೈನ್ಸ್ ತುಂಬಾ ಇದೆ, ತುಂಬಾ ವೆರೈಟಿ ಇದೆ.
ಡಿಸೈನ್ಸ್.
ಓಕೆ, ವೆರೈಟಿ ಬಂದು ವೆರೈಟಿ ವೆರೈಟಿ ವ್ಯಾಲೆಟ್ ಇದೆ.
ಓಕೆ ಓಕೆ ವ್ಯಾಲೆಟ್ಸ್.
Wallets, ladies wallet. ಈಗ ಅವೈಲೇಬಲ್ ಆಗಿದೆ. ತುಂಬಾ ವೆರೈಟೀಸ್ ಬರುತ್ತೆ.
ಕಲರ್ಸ್ ಇದರಲ್ಲಿ?
ಕಲರ್ಸ್ ಇದೆ ಸರ್, ತುಂಬಾ ಕಲರ್ಸ್ ಇದೆ, ತುಂಬಾ ವೆರೈಟಿ ಇದೆ. ಮತ್ತೆ ಲಾಂಗ್ ನೋಡಿ, ಇದೆಲ್ಲ ಎಕ್ಸ್ಪರ್ಟ್ ಅವ್ರದ್ದು. ನೋಡಿ.
ಇದೆಲ್ಲ ವ್ಯಾಲೆಟ್ಸ್ ಅಲ್ಲ?
ಸರ್, ಇದು ನೋಡಿ, ಇದು new collection bags.
Okay, new collection.
New collection. Side hand bag, teachers
ನೋಡುವ. ಇಲ್ಲಿ ತೋರಿಸಿ, ಇಲ್ಲಿ ತೋರಿಸಿ, ಕ್ಯಾಮರಾಗೆ ತೋರಿಸಿ.
ನೋಡಿ ಸರ್.
ಡನ್, ಓಕೆ.
ಸರ್, ಇದು ಬಂದು ನೋಡಿ, ಕ್ಯಾಚಿ ಬ್ರ್ಯಾಂಡ್ ಅಂತ ಹೇಳಿ.
ಯಾವುದು sir brand?
Catchy brand.
Catchy brand, okay.
ಒಳ್ಳೆ ಕ್ವಾಲಿಟಿ ಇದೆ ನಿಮಗೆ, ಒಳ್ಳೆ ಕಲರ್ಸ್ ಇದೆ, ಒಳ್ಳೆ ಡಿಸೈನ್ಸ್, ಪ್ಯಾಟರ್ನ್ಸ್ ತುಂಬಾ ಇದೆ.
ಕ್ವಾಲಿಟಿ ಅಲ್ಲ sir?
Best quality sir.
Okay okay ಬೇರೆ ಯಾವ ಟೈಪ್ಸ್ ಅಲ್ಲಿ ಬಂದಿದೆ ಸರ್ ಬ್ಯಾಗ್ಸ್ ಎಲ್ಲ?
ಬ್ಯಾಗ್ಸ್ ತುಂಬಾ ವೆರೈಟಿ ಬಂದಿದೆ ಸರ್.
ಇದೆಲ್ಲ ಸ್ಕೂಲ್ ಬ್ಯಾಗ್ ಸರ್, ಇದೆಲ್ಲ ಇಲ್ಲಿರುವಂತದೆಲ್ಲ. ಇದು ಯಾವುದು?
ಇದು ನೋಡಿ ಸರ್. ಇದು ನ್ಯೂ ಕ್ಲೋತ್ ಬ್ಯಾಗ್ ಅಂತ ಹೇಳಿ ಎಕ್ಸ್ಪರ್ಟ್ ಅಲ್ಲಿ ನ್ಯೂ ಪ್ಯಾಟರ್ನ್ ಬಂದಿರುವಂತ. ತುಂಬಾ ವೇಟ್ ಆಗ್ಬೋದು. ಎಷ್ಟು ವೇಟ್ ಆಗಿದ್ರೆ ನಿಮಗೆ ಏನು ಹಾಳಾಗಲ್ಲ. ಏನ್ ಕಂಪ್ಲೇಂಟ್ ಬಂದ್ರೆ ನಾವೇ ಸರ್ವಿಸ್ ಮಾಡಿ ಕೊಡ್ತೇವೆ.
ಮಾಡಿ ಕೊಡ್ತೀರಾ?
ಮಾಡಿ ಕೊಡ್ತೀವಿ.
ಇದೆಲ್ಲ ಬ್ಯಾಗ್ಸ್, ಇದೆಲ್ಲ ಸೈಡ್ ಬ್ಯಾಗ್ ಬಂದ?
ಎಲ್ಲ hand bag sir.
Hand bag.
Teachers wear, party wear ಎಲ್ಲ ಇದೆ.
ನಿಮಗೆ ಇಲ್ಲಿ ನೋಡ್ಬೋದು, ಎಕ್ಸ್ಪರ್ಟ್ ನವರ ಬ್ಯಾಗ್ ಎಲ್ಲ ನೋಡ್ಬೋದು. ಬ್ಯಾಗ್ ತುಂಬಾ ಬ್ಯಾಗ್ಸ್ ಕಲೆಕ್ಷನ್ಸ್ ಇದೆ. ಗಾಯ್ಸ್, ಏನ್ ಗೊತ್ತಾಯ್ತಾ? ಇಲ್ಲಿ ನೀವು ಯಾವುದೇ ಬ್ಯಾಗ್ ಪರ್ಚೇಸ್ ಮಾಡುವಾಗ ಎಷ್ಟು ನಾವು ಆಫರ್ ಕೊಡ್ತಾ ಇದ್ವಿ?
ಮ್ಯಾಕ್ಸಿಮಮ್ 30% ಕೊಡ್ತೇವೆ ಸರ್. ಯಾವುದೇ ಪರ್ಚೇಸ್ ಮಾಡ್ಲಿ, ಎನಿ ಟೈಮ್ ನಿಮ್ಗೆ ಅಪ್ ಟು 30% ಇಲ್ಲಿ ಡಿಸ್ಕೌಂಟ್ ಇದೆ ಇರುತ್ತೆ.
ಹೌದು, ಈಗ ಸ್ಕೂಲ್ ಕಲೆಕ್ಷನ್ಸ್, ಸ್ಕೂಲ್ ಇದು ಬ್ಯಾಗ್ ತುಂಬಾ ಬಂದಿದೆ. ಅದೇ ರೀತಿ ಸೈಡ್ ಬ್ಯಾಗ್ಸ್, ವೆಡ್ಡಿಂಗ್ಸ್ ಬ್ಯಾಗ್ ಇವರು ತೋರಿಸಿದ್ರು. ನಾವು ತುಂಬಾ ಲೆಂತ್ ವಿಡಿಯೋ ಮಾಡ್ತಾ ಇಲ್ಲ, ಸಣ್ಣದಾಗಿರುವಂತ ವಿಡಿಯೋಸ್ ಮಾಡ್ತಾ ಇರುವಂತದ್ದು. ನಿಮಗೆಲ್ಲ ನೋಡಬಹುದು. ಇಲ್ಲಿ ನೋಡಿ, ಸೈಡ್ ಬ್ಯಾಗ್ಸ್, ಟೀಚರ್ಸ್ ಬ್ಯಾಗ್, ಇದೆಲ್ಲ ನ್ಯೂ ಕಲೆಕ್ಷನ್ಸ್. ಇಲ್ಲಿ ನೋಡಿ, ಅಲ್ಲಿ ಐಟಮ್ಸ್ ಎಲ್ಲ ಬಂದಿದೆ, ಬೇರೆ ಬೇರೆ ಐಟಮ್ಸ್ ಎಲ್ಲ ಬಂದಿದೆ. ಹಾಗಾದ್ರೆ ಏನ್ ಮಾಡಿ, ನೀವು ಕೂಡ ಬನ್ನಿ, ಪರ್ಚೇಸ್ ಮಾಡಿ. ನಾನು ಆದ್ಯ ಬ್ಯಾಗ್ ಲಾಸ್ಟ್ ಟೈಮ್ ಕೂಡ ವಿಡಿಯೋ ಹಾಕಿದ್ವಿ ಅಲ್ಲ ಸರ್? ಈಗ ಆಫರ್ ನಡೀತಾ ಉಂಟು. ಆ ಲೆಕ್ಕದಲ್ಲಿ ಆಲ್ ಟೈಮ್ ಆಫರ್ಸ್ ಇರುತ್ತೆ ಇಲ್ಲಿ. ಇಲ್ಲಿದು ಸ್ಪೆಷಾಲಿಟಿ ಅಂತ ಹೇಳಿದ್ರೆ ಆಲ್ ಟೈಮ್ ಆಫರ್ ನಡೀತಾ ಇರುತ್ತೆ. ಆದ್ರೆ ಈಗ ನ್ಯೂ ಕಲೆಕ್ಷನ್ಸ್ ಬಂದಿದೆ ಅಲ್ಲ, ಹಾಗೆ ನಾವು ಒಂದು ಹೊಸ ವಿಡಿಯೋ ಮಾಡಿರುವಂತದ್ದು. ಮತ್ತೆ ಅಂತ ಹೇಳಿದ್ರೆ ಇಲ್ಲಿ ನೋಡಿ, ನ್ಯೂ ನ್ಯೂ ಬ್ಯಾಗ್ ಪ್ಯಾಟರ್ನ್ಸ್. ಆಗ ಇವರು ತೋರಿಸಿದ್ರಲ್ಲ, ಇಲ್ಲಿ ನೋಡಿ, ಇವೆಲ್ಲ ನ್ಯೂ ಬ್ಯಾಗ್ ಕಲೆಕ್ಷನ್ಸ್. ಇಲ್ಲೆಲ್ಲ ನೋಡ್ಬೋದು ನಿಮಗೆ. ಇಲ್ಲಿ ನೋಡಿ, ಇವರೆಲ್ಲ ತೋರಿಸಿರುವಂತ ಸೈಡ್ ಬ್ಯಾಗ್, ವ್ಯಾಲೆಟ್ಸ್, ಇಂತ ತುಂಬಾ ಕಲೆಕ್ಷನ್ಸ್ ಬಂದಿದೆ ಅಲ್ಲ ಸರ್? ಓಕೆ, ಈಗ ಟ್ರೆಂಡಿಂಗ್ ಅಲ್ಲಿ ಕೂಡ ಈ ವೆಡ್ಡಿಂಗ್ ಕಲೆಕ್ಷನ್ಸ್ ತುಂಬಾ ಇದೆ ಅಂತಲ್ಲ ಪ್ಯಾಟರ್ನ್?
ತುಂಬಾ ಏನು ಬರ್ತಾ ಇರ್ತದೆ.
ಹೌದು.
ತುಂಬಾ
ಹೌದೌದು. ಇದು ಇಲ್ಲಿ ನೋಡಿ, ಇಲ್ಲಿ ನಿಮಗೆ ನೋಡ್ಬೋದು. ಇಲ್ಲಿ ನೋಡಿ, ಆರೋ ಇರುದೆಲ್ಲ ಅಲ್ಲ. ಇಲ್ಲಿ ನೋಡಿ, ಬ್ಯಾಗ್ ಎಲ್ಲ ನೋಡ್ಬೋದು ನಿಮಗೆ, ಸ್ಕೂಲ್ ಬ್ಯಾಗ್ಸ್.
ಬ್ಲ್ಯಾಕ್ ಅಲ್ಲಿ ನಿಮಗೆ ಫುಲ್ ಅವೈಲೇಬಲ್ ಇದೆ.
ಹೌದು ಹೌದು ಬ್ಲಾಕ್ ಅಲ್ಲಲ್ಲ, ಇದೆಲ್ಲ ಬ್ಲಾಕ್ ಆಗಿರ್ಬೋದು ಅಲ್ಲ?
ಫುಲ್ ಬ್ಲ್ಯಾಕ್ ನಿಮಗೆ.
ಓಕೆ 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 ಇಲ್ಲಿ ನೋಡಿ, ಪ್ಯಾಟರ್ನ್ ಎಲ್ಲ ನೋಡ್ಬೋದು. ಕಂಪನಿ ಬ್ರಾಂಡೆಡ್ ಕಲೆಕ್ಷನ್ಸ್ ಇರುವಂತದ್ದು ಅಲ್ಲ ಸರ್?
ಹೌದು ಸರ್.
ಎಲ್ಲ ಬ್ರಾಂಡೆಡ್ ಕಲೆಕ್ಷನ್ಸ್ ಇರುವಂತದ್ದು. ನೀವು ಕೂಡ ಏನ್ ಮಾಡಿ, ಯೂಸ್ ಮಾಡ್ಕೊಳ್ಳಿ, ಆಫರ್ ಅನ್ನು ಯೂಸ್ ಮಾಡ್ಕೊಂಡಿರಿ. ಹಾಗಾದ್ರೆ ಹೊಸ ಹೊಸ ವಿಡಿಯೋಸ್ ನಾವು ಬರ್ತಾ ಇರ್ತೀವಿ. ಏನ್ ಹೇಳ್ತೀರಾ ಸರ್? ಹಾಗಾದ್ರೆ ಇವತ್ತಿದು ವಿಡಿಯೋ ಇಷ್ಟ ಆದೆಲ್ಲ ಏನ್ ಮಾಡ್ಬೇಕು? ಲೈಕ್ ಮಾಡ್ಬೇಕು, ಶೇರ್ ಮಾಡ್ಬೇಕು. Keep watching, friends.